ನಮಸ್ತೆ, ನಾನಿವತ್ತು ragi ambali ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಎರಡು ಟೀ ಸ್ಪೂನ್ದಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಇದನ್ನು ನಾನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೆನೆ ಇಟ್ಕೊಂಡ್ಬಿಡ್ಬೇಕು. ಮಜ್ಜಿಗೆಯಲ್ಲಿ ಕೂಡ ನೆನೆ ಇಡ್ತಾರೆ, ಆದರೆ ತುಂಬಾ ಹುಳಿ ಆಗಿಬಿಡುತ್ತೆ ಅದು, ಬಿಸಿಲು ತುಂಬ ಇರೋದ್ರಿಂದ. ಹೀಗಾಗಿ ನಾನು ನೀರಲ್ಲಿನೇ ನೆನೆ ಇಟ್ಕೊಂಡ್ಬಿಡ್ತೀನಿ. ಹದಿನೈದು ನಿಮಿಷ ಇದನ್ನು ನೆನೆಸ್ಕೋತೀನಿ ಚೆನ್ನಾಗಿ ನೆನೆಲಿದು. ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ragi ambli ಬರುತ್ತೆ. ಇನ್ಸ್ಟಂಟಾಗಿ ಮಾಡ್ಕೊಂಡ್ರೆ ಏನಾಗಲ್ಲ, ಬಟ್ ನೆನೆ ಇಟ್ಟುಕೊಂಡು ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ರುಚಿ ಕೊಡುತ್ತೆ. ಹೀಗಾಗಿ ಹಾಕೊಳ್ಳಿ ನೀರು, ಚೆನ್ನಾಗಿ ನೆನೆಬೇಕಿದು. ನೋಡಿ, ಇದು ಚೆನ್ನಾಗಿ ನೆನೆದಿದೆ. ನೋಡಿ, ಈ ರೀತಿ ಚೆನ್ನಾಗಿ ನೆನೆಬೇಕಿದು. ಮಸಾಲೆಗೆ ನಾನು ಉಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈಗ ನಾನು ಮಸಾಲೆಗಳನ್ನೆಲ್ಲ ಜಜ್ಜಿಕೊಂಡ್ಬಿಡ್ತೀನಿ. ಮೊದಲಿಗೆ ಜೀರಿಗೆ. ಜೀರಿಗೆನ ಪೂರ್ತಿಯಾಗಿ ಸಣ್ಣಗೆ ಮಾಡ್ಕೋಬೇಡಿ, ತರಿತರಿಯಾಗಿ ಮಾಡ್ಕೊಂಬಿಡಿ. ಅಂದರೆ ಬಾಯಲ್ಲಿ ಸಿಗಬೇಕು ನಿಮಗೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಲೈಟಾಗಿ ಜಜ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದರಲ್ಲೇ ಬೆಳ್ಳುಳ್ಳಿ ಹಾಕೊಂಡ್ಬಿಡ್ತೀನಿ, ಬೆಳ್ಳುಳ್ಳಿನ ಜಜ್ಕೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಕೂಡ ಹಾಕೊಂಡ್ಬಿಡ್ತೀನಿ. ಜೀರಿಗೆ ಹಾಕಿ ಜಜ್ಕೊಂಡ್ಬಿಟ್ರು ನಡೆಯುತ್ತೆ, ಬಟ್ ಜೀರಿಗೆ ಏನಾಗೋದಿಲ್ಲ, ಅದು ತರಿ ತರಿಯಾಗಿ ಆಗೋದಿಲ್ಲ. ನಾವು ಹೇಗೆ ಹಾಕಿರ್ತೀವಿ ಹಾಗೆ ಉಳಿದು ಬಿಡುತ್ತೆ ಅದು. ಕೊತ್ತಂಬರಿ ಕರಿಬೇವಿನ ಸೊಪ್ಪು ಅಲ್ಲಿ ಸಿಕ್ಕೊಂಡು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡಿ. ಬೆಳ್ಳುಳ್ಳಿನ ಜಾಸ್ತಿನೂ ತುಂಬ ಜಾಸ್ತಿನೂ ಹಾಕೋಬೇಡಿ, ಇಲ್ಲಾಂದರೆ ಬಾಯಲ್ಲಿ ಅದೇ ಸ್ಮೆಲ್ ಆಗಿಬಿಡುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಜಜ್ಕೊಂಡ್ಬಿಡಿ. ಈ ರೀತಿ ಆದ್ರೆ ಸಾಕು. ನಾ ಕೈಯಲ್ಲೇ ತಕೊಂಡ್ಬಿಡ್ತೀನಿ ಎಲ್ಲ. ಇದು ರೆಡಿಯಾಗಿದೆ. ಈಗ ಅಂಬ್ಲಿನ ಮಾಡ್ಕೊಳ್ಳೋಣ. ಈಗ ನೀರು ಹಾಕೊಂಡ್ಬಿಡ್ತೀನಿ, ಕ್ಲೋಸ್ ಮಾಡ್ಕೊತೀನಿ, ಬೇಗ ಬಿಸಿ ಆಗುತ್ತೆ. ಜಾಸ್ತಿ ಅನಿಸಿದ್ರೆ ಇಲ್ಲ ಮುಂಚೆನೇ ನೀರು ಸ್ವಲ್ಪ ಎಕ್ಸ್ಟ್ರಾನೇ ಹಾಕೊಂಡ್ಬಿಡಿ. ಮೇಲೆ ragi ambli ಕುದ್ಮೇಲೆ ಏನಾಗುತ್ತೆ, ಒಂದೊಂದ್ಸರಿ ಗಟ್ಟಿ ಆಗಿಬಿಡುತ್ತೆ. ಇದು ಬಿಸಿನೀರು ಹಾಕೊಂಡ್ರೆ ಆಯಿತು. ನೀವು ಮುಂಚೆನೇ ಸ್ವಲ್ಪ ಬಿಸಿನೀರು ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಇದಕ್ಕೆ ನಾನು ಇಟ್ಕೊಂಡಿರ್ತೀವಲ್ಲ, ನೀಟಾಗಿ ಹಾಕೊಂಡು ಮಾಡ್ಕೊಳ್ಳೋಣ. ಇದು ಒಂದು ಮೂರು ಕುದಿ ಬರಬೇಕು, ಆ ರೀತಿ ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ನೀರು ನೀರಾಗಿದ್ರೆ ಆಮೇಲೆ ಕುದ್ಮೇಲೆ ಕರೆಕ್ಟಾಗಿ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಇದರೊಳಗೆ ಮಜ್ಜಿಗೆ ಮಿಕ್ಸ್ ಮಾಡಿ ಕೂಡ ಕುಡಿಬೋದು, ಇಲ್ಲಾಂದ್ರೆ ನೀವು ಹಾಗೆ ಕೂಡ ಕುಡಿಬೋದು, ಅದು ಕೂಡ ಚೆನ್ನಾಗಿ ಅನ್ಸುತ್ತೆ. ನೋಡಿ, ಕುದಿತಾ ಇದೆ. ಒಂದು ಐದು ನಿಮಿಷ ಕುದಿಸ್ಕೊಂಬಿಡಿ, ರೆಡಿ ಆಗಿಬಿಡುತ್ತೆ. ಮಿಕ್ಸ್ ಮಾಡಿ ನೀವು ಕುಡಿಯೋರಿದ್ರೆ ಏನು ಮಾಡ್ಕೊಳ್ಳಿ, ಗಟ್ಟಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನೀವು ಹಾಗೆ ಪ್ಲೇನ್ ಆಗಿ ಕುಡಿಯೋರಿದ್ರೆ ಸ್ವಲ್ಪ ತಿಳಿಯಾಗಿನೇ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಉಪ್ಪೆಲ್ಲ ಹಾಕಿಲ್ಲ, ನಾನು ಮಸಾಲೆ ಎಲ್ಲ ಮಾಡ್ಕೊಂಡಲ್ಲ, ಬೆಳ್ಳುಳ್ಳಿ ಎಲ್ಲ ಅದರಲ್ಲೇ ಉಪ್ಪು ಹಾಕಿದ್ದೀನಿ. ಕಡಿಮೆ ಬಿದ್ದರೆ ಹಾಕೋಬಹುದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನೆಲ್ಲ ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಇದು ರೆಡಿ ಆಗಿದೆ. ಸ್ಟೋವ್ ಮುಚ್ಚಿ ಸ್ವಲ್ಪ ಸೈಡ್ಗೆ ಹಿಂಗೆ ಸ್ವಲ್ಪ ಲಿಡ್ ಪೂರ್ತಿಯಾಗಿ ಮುಚ್ಕೋಬೇಡಿ, ಲಿಡ್ಡನ್ನು ಸ್ವಲ್ಪ ಹಿಂಗೆ ಓಪನ್ ಇಟ್ಕೊಳ್ಳಿ, ಇಲ್ಲಾಂದ್ರೆ ಕೆನೆ ಬಂದ್ಬಿಡುತ್ತೆ. ನೀವು ಪೂರ್ತಿಯಾಗಿ ಓಪನ್ ಮಾಡ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಕೆನೆ ಬಂದ್ಬಿಡುತ್ತೆ. ಓಪನ್ ಇಟ್ಕೊಂಡು ಆರ್ಲಿಕ್ಕೆ ಬಿಟ್ರೆ ಸ್ವಲ್ಪ ಲಿಡ್ಡನ್ನ ಈ ರೀತಿ ಓಪನ್ ಇಟ್ಕೊಂಡ್ಬಿಡಿ. ನೀಟಾಗಿ ತಣ್ಣಗಾದ್ಮೇಲೆ ನೀವು ಮಸಾಲೆ ಜಜ್ಕೊಂಡಿರ್ತೀರಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಇದು ಈಗ ತಣ್ಣಗಾಗಿದೆ. ಅದಕ್ಕೆ ನಾನು ಈ ಮಸಾಲೆ ಇರುತ್ತಲ್ಲ ಇದನ್ನು ಕೊಂಬಿಡ್ತೀನಿ. ಸ್ವಲ್ಪ ಇದರಲ್ಲಿ ಇದು ಹಾಕ್ಕೊಂಡು, ಇಲ್ಲಾಂದರೆ ಇದು ಗಂಡು ಸೈಡ್ ಕೂತ್ಬಿಡುತ್ತೆ. ಇದು ಸ್ವಲ್ಪ ಈ ರೀತಿ ಮಾಡ್ಕೊಂಡು ಹಾಕೊಂಡ್ರೆ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗುತ್ತೆ. ಉಪ್ಪು ಕಡಿಮೆ ಆಗಿದ್ರೆ ಹಾಕೊಂಡ್ಬಿಡಿ. ನೋಡಿ, ಈಗ ಇದು ರೆಡಿಯಾಗಿದೆ. ನೋಡಿ, ಈಗ ragi ambali ರೆಡಿಯಾಗಿದೆ. ತುಂಬಾನೇ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.